ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೂ ನನ್ನ ತುಂಬ ಹೃದಯದ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳು. ಮತ್ತು ನನ್ನ ಚಾನಲಿಗೆ ಹೊಸಬರು ಯಾರಾದರೂ ಬಂದಿದ್ದರೆ ನನ್ನ ಒಂದು ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ನೀವು ಮರಿಬೇಡಿ. ಯಾಕಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನನ್ನ ನೆಕ್ಸ್ಟು ನಾನು ಬೇರೆ ಯಾವುದೇ ವಿಡಿಯೋಗಳನ್ನು ನಾನು ಮುಂದಿನ ವಿಡಿಯೋಗಳನ್ನು ನಾನು ಲೋಡ್ ಮಾಡಿದಾಗ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ ನೋಟಿಫಿಕೇಷನ್ ಬರುತ್ತೆ. ನೀವು ನನ್ನ ವಿಡಿಯೋವನ್ನು ಕೂಡ ನೋಡ್ಬೋದು. ಹಿಂದಿನ ವಿಡಿಯೋದಲ್ಲಿ ನಾವು ತುಲಾರಾಶಿಯವರ 2025ರ ವರ್ಷ ಭವಿಷ್ಯವನ್ನು ನೋಡೋಣ. ನಿಮ್ಮಲ್ಲಿ ಬರ್ತಾ ಇರುವ ಕಷ್ಟಗಳು ಯಾವ ಗ್ರಹದಿಂದ ಬರ್ತಾ ಇದೆ, ಇದೆಲ್ಲ ನೀವು ಎಷ್ಟು ದಿವಸ ತನಕ ನನಗೆ ಈ ಥರ ಕಷ್ಟಗಳು ಬರ್ತಾ ಇರಬಹುದು, ಇನ್ನು ಮುಂದೆ ನನಗೆ ಎಷ್ಟು ದಿನ ಆಗ್ಬೋದು, ಎಷ್ಟು ತಿಂಗಳುಗಳಾಗ್ಬೋದು, ಯಾವ ರೀತಿಯಿಂದ ಅನುಕೂಲ ಆಗುತ್ತೆ ಅನ್ನೋ ವಿಚಾರ ಕೂಡ ಒಂದು ಪಾಯಿಂಟಲ್ಲಿ ಹೇಳೋದಾದರೆ, ಇನ್ನೊಂದು ವಿಚಾರ ಬೇರೆ ಯಾವುದೋ ಒಂದು ಇವಾಗಿನ ಒಂದು ಸ್ಥಿತಿಯಲ್ಲಿ ಒಂದು ಗ್ರಹದಿಂದ ನಿಮಗೆ ಇಲ್ಲಿ ಸಂತೋಷವಾಗ್ತಾ ಇದೆ, ನಿಮಗೆ ಸುಖ ಕೊಡ್ತಾ ಇದೆ, ಯಾವ ಗ್ರಹ ಅನ್ನೋದನ್ನು ನಾವು ಇದರಲ್ಲಿ ನೋಡೋಣ. ಈಗ ನಾವು ಮುಖ್ಯವಾಗಿ ನೋಡಬೇಕಾಗಿದ್ದು ಏನಂತಂದರೆ, ನಮಗೀಗ ಸಮಸ್ಯೆ ಆಗ್ತಾ ಇದೆ, ಧನದ ಸಮಸ್ಯೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು. ಇನ್ನು ಮುಖ್ಯವಾಗಿ ಯಾವತ್ತನ್ನು ತಿಳ್ಕೋಬೇಕು ಅಂತಂದರೆ, ಈಗ ನಿಮ್ಮ ಒಂದು ರಾಶಿಯ ಒಂದು ಮೂರನೇ ಅಧಿಪತಿ ಮತ್ತು ಆರನೇ ಅಧಿಪತಿಯಾಗಿರುವ ಗುರು ಈಗ ಎಂಟನೇ ಮನೆಯಲ್ಲಿದ್ದಾರೆ. ಎಂಟನೇ ಮನೆ ಅಂತಂದರೆ ನಾವು ಸ್ವಲ್ಪ ಸಿವಿಯರ್, ಸ್ವಲ್ಪ ಸೀರಿಯಸ್ ಆಗಿ ತೊಗೊಳ್ತಿರ್ತೀವಿ ಇಲ್ಲಿ ಈ ಒಂದು ಜ್ಯೋತಿಷ್ಯದಲ್ಲಿ. ಎಂಟನೇ ಮನೆ ಅಂತಂದರೆ ಈಗ ಗುರು ಬಂದು ನಿಮಗೆ ಮಕ್ಕಳಿಗೆ ಸಂಬಂಧಪಟ್ಟಾಗೆ, ಹಣಕಾಸಿಗೆ ಸಂಬಂಧಪಟ್ಟಾಗೆ, ಸೊ ಎಲ್ಲ ಮತ್ತು ಆರೋಗ್ಯಕ್ಕೆ ಕೂಡ ಇಲ್ಲಿ ಸಂಬಂಧಪಟ್ಟಾಗೆ ವಿಚಾರಗಳಿರುತ್ತವೆ. ಇಲ್ಲಿ ನಿಮಗೆ ನೀವು ಯಾವುದೇ ಒಂದು ಕಾರಣದಿಂದ ಯಾರಾದರೂ ನಿಮಗೆ ಜಾಮೀನು ಕೇಳಿದರೆ ಅಥವಾ ಒಂದು ಪತ್ರಗಳಿಗೆ ಸಹಿ ಹಾಕಿ ಅಂತ ಹೇಳಿದರೆ ಯಾವುದೇ ಕಾರಣದಿಂದ ನೀವೀಗ ಅದನ್ನು ಒಪ್ಕೋಬೇಡಿ. ಯಾಕಂತಂದರೆ ಅದನ್ನು ಒಪ್ಕೊಂಡ್ರೆ ನಿಮಗೆ ಇಲ್ಲಿ ಸಮಸ್ಯೆ ಆಗಿಬಿಡುತ್ತೆ. ನೀವು ಈ ಒಂದು ವಿಚಾರವಾಗಿ ನೀವು ಏನಾದರೂ ಡಿಸಿಷನ್ ತೊಗೊಳ್ದಿದ್ರೆ ಇಂಡಿವಿಜುವಲ್ ಆಗಿ ನೀವು ಯಾವುದೇ ಡಿಸಿಷನ್ ಇಲ್ಲಿ ತೊಗೋಬಾರ್ದು. ಯಾಕಂದರೆ ನಿಮಗೆ ಗೊತ್ತಿರುವ ವ್ಯಕ್ತಿ ಇರಬಹುದು ಅಥವಾ ಈ ಒಂದು ಪರ್ಟಿಕ್ಯುಲರ್ ಆಗಿ ಈ ಒಂದು ಸಬ್ಜೆಕ್ಟಲ್ಲಿ ಗೊತ್ತಿರುವ ಅನುಭವ ಇರುವ ವ್ಯಕ್ತಿಗಳಿಂದ ಮಾತ್ರ ನೀವು ಇದನ್ನು ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ವಿನಃ ಮತ್ತು ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಸಂಬಂಧದವರು ಇರ್ಬೋದು, ನಿಮ್ಮ ಮನೆಯವರು ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಇರ್ಬೋದು, ಯಾರೇ ಏನೇ ಕೇಳಿದ್ರು ಕೂಡ ಸದ್ಯಕ್ಕೆ ಹೇಳಿ ಅದನ್ನು ನೀವು ಪೋಸ್ಟ್ಪೋನ್ ಮಾಡಿ. ಮುಂದೆ ನಿಮಗೆ ಮೇ ತಿಂಗಳ ನಂತರ ಮತ್ತೆ ನಿಮಗೆ ಇಲ್ಲಿ ಗುರುಬಲ ಚೆನ್ನಾಗಿ ಬರುತ್ತೆ. ಆ ಟೈಮಲ್ಲಿ ನೀವು ನಿಧಾನವಾಗಿ ಯೋಚಿಸಿದರೆ ಆಯಿತು. ನಿಮ್ಮ ಒಂದು ಆರೋಗ್ಯದ ವಿಷಯದಲ್ಲಿ ಕೂಡ ನೀವು ಬಹಳಷ್ಟು ಇಲ್ಲಿ ಗಮನ ನೀಡಬೇಕಾಗುತ್ತೆ ಇಲ್ಲಿ. ಯಾಕಂದರೆ ಇದೊಂದು ಶುಕ್ರನ ಮನೆಯಾಗಿರುವ ಕಾರಣ ಆರೋಗ್ಯದಲ್ಲಿ ನಿಮಗೀಗ ಕಣ್ಣಿಗೆ ಸಂಬಂಧಪಟ್ಟ ಹಾಗೆ ಸಮಸ್ಯೆ ಬರ್ಬೋದು, ಹಲ್ಲಿಗೆ ಸಂಬಂಧಪಟ್ಟಾಗೆ, ಕಿವಿಗೆ ಸಂಬಂಧಪಟ್ಟಾಗೆ ಈ ಥರ ಎಲ್ಲ ಕೆಲವು ಸಮಸ್ಯೆಗಳು ಪಕ್ಕನೆ ಬರ್ಬೋದು. ಇದೇನು ಮೇಜರ್ ಅಲ್ಲ, ಅದು ಏನು ಗೊತ್ತಾ, ಹೊಟ್ಟೆಗೆ ಸಂಬಂಧಪಟ್ಟಾಗೆ ನಿಮ್ಮ ಒಂದು ಆಹಾರ ಕ್ರಮದಲ್ಲೂ ಕೂಡ ನೀವು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಫಿಟ್ಟಾಗಿರಿ, ಯಾವುದೇ ಕಾರಣಕ್ಕೂ ಅತಿಯಾಗಿ ಸೇವನೆ ಬೇಡ. ಮತ್ತು ಸ್ವಲ್ಪ ಸ್ವೀಟ್, ಸಿಹಿಯಾದ ಒಂದು ಪದಾರ್ಥಗಳನ್ನು, ಐಟಮ್ಗಳನ್ನು ನೀವು ಆದಷ್ಟು ಕಮ್ಮಿ ಮಾಡಿ. ಇಲ್ಲಿ ನೀವು ಹಣಕಾಸಿಗೆ ಬಿಟ್ಬಿಟ್ಟು ಬೇರೆ ಏನಾದರೂ ನಿಮಗೆ ಈಗ ಒಂದು ಸಹಾಯ ಬೇಕು ಅಂತಂದರೆ, ಒಂದು ನಿಮ್ಮ 10ನೇ ಮನೆಯಲ್ಲಿ ಒಂದು ಗ್ರಹ ಕುಳಿತಿರುತ್ತೆ, ಅದು ನಿಮ್ಗೆ ಗೊತ್ತಿರುತ್ತೆ. ಆ ಗ್ರಹ ಬಂದು ಕುಜ ಅಂತೇಳಿ. ಕುಜ ಬಂದು 10ನೇ ಮನೆಯಲ್ಲಿ ತುಂಬ ಸ್ಟ್ರಾಂಗ್ ಆಗಿರ್ತಾನೆ. ಸೊ ಇಲ್ಲಿ ನೀವು ಏನು ಮಾಡಬೇಕು, ಇಲ್ಲಿ ಕುಜ ಬಂದು ಹೆಂಡತಿಗೆ ಕಾರಕ, ಶುಕ್ರ ಬಂದು ಗಂಡನಿಗೆ ಕಾರಕ ಅಂತ ಹೇಳ್ತೀವಿ ನಾವಿಲ್ಲಿ, ಸ್ತ್ರೀ ಮತ್ತು ಪುರುಷ. ಈಗ ಏನಾಗುತ್ತೆ ಇಲ್ಲಿ ಸ್ತ್ರೀ ಮತ್ತು ಪುರುಷ ಇಬ್ಬರು ಏನಾಗುತ್ತೆ, ಗಂಡ ಮತ್ತು ಹೆಂಡತಿ ಕೋಆಪರೇಷನ್ ಕೊಟ್ಟೇ ಕೊಡ್ತಾರೆ. ಅದಕ್ಕೆ ನೀವು ಏನು ಮಾಡಬೇಕು, ನಿಮಗೆ ಏನಾದರೂ ಕುಜ ಯಾವುದಕ್ಕಂತಂದರೆ ಅವನು ಒಂದು ಭೂಮಿಗೆ ಸಂಬಂಧಪಟ್ಟ ವ್ಯಕ್ತಿ, ಭೂಮಿಗೆ ಸಂಬಂಧಪಟ್ಟ ಯಾವುದೇ ವಿಚಾರದಲ್ಲಿ ನೀವು ಕುಜನನ್ನು ಕನ್ಸಲ್ಟ್ ಮಾಡಬಹುದು. ಇಲ್ಲಿ ನಿಮಗೆ ಕುಜ ಒಬ್ಬನೇ ನಿಮಗಿಲ್ಲಿ ಸಹಾಯ ಮಾಡ್ತಾನೆ. ಯಾವುದೇ ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತಂದರೆ, ಯಾವುದೇ ಒಂದು ಆಸ್ತಿಯನ್ನು ಖರೀದಿ ಮಾಡಬೇಕು ಅಂತಂದರೆ, ಅಥವಾ ನೀವು ಅದನ್ನು ಸೇಲ್ ಮಾಡಬೇಕು ಅಂತಂದರೆ ಕುಜನೊಬ್ಬನೇ ನಿಮಗಿಲ್ಲಿ ಸಹಾಯ ಮಾಡ್ತಾನೆ. ಆದ್ದರಿಂದ ನೀವು ಕುಜನ ಹತ್ರ ಈ ಒಂದು ಸಹಾಯ ನಿಮಗಿಲ್ಲಿ ಸಿಗುತ್ತೆ, ಹಣದ ವಿಚಾರ ಬಿಟ್ಟು. ಯಾಕಂದರೆ ಕುಜ ನಿಮಗಿಲ್ಲಿ ಹೆಲ್ಪ್ ಮಾಡ್ತಾನೆ. ಯಾಕಂದರೆ ಅವನು ನಿಮಗಿಲ್ಲಿ 10ನೇ ಮನೆಯಲ್ಲಿ ಕೂತ್ಕೊಂಡು ಅಟ್ಲೀಸ್ಟ್ ಒಂದು ಸ್ಥಾನಕ್ಕೆ ಒಂದು ತಕ್ಕದಾಗಿ ಅವನು ಏನಾದರೂ ಒಂದು ನಿಮಗಿಲ್ಲಿ ಸಹಾಯ ಮಾಡಲೇಬೇಕಾಗುತ್ತೆ. ಅದಕ್ಕೋಸ್ಕರ ನಿಮಗಿಲ್ಲಿ ಕುಜನಿಂದ ಒಂದು ಸಹಾಯ ಆಗುತ್ತೆ ಭೂಮಿ ಸಂಬಂಧಪಟ್ಟ ವಿಚಾರಗಳಲ್ಲಿ ಮಾತ್ರ. ಅದನ್ನು ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಬೇರೆ ಯಾವುದೇ ರೀತಿಯಲ್ಲಿ ನಿಮಗೆ ಸದ್ಯಕ್ಕೆ ಯಾವುದೇ ರೀತಿಯ ಈಗ ಸಹಾಯ ಇಲ್ಲ. ಡಿಸೆಂಬರ್ 28ರಿಂದ ಜನವರಿ 23ರವರೆಗೆ ಅವನು ಈ ರಾಶಿಯಲ್ಲಿ ಸ್ಥಿತನಾಗಿರ್ತಾನೆ. ಆಮೇಲೆ ಆ ಒಂದು ರಾಶಿಯಿಂದ ಅವನ ಉಚ್ಚ ಸ್ಥಾನವಾದ ಅಲ್ಲಿ ಮೀನರಾಶಿಗೆ ಮತ್ತೆ ಅವನು ಸಂಚಾರ ಮಾಡ್ತಾನೆ. ಆವಾಗ ನಿಮ್ಗೆ ಏನಾಗುತ್ತೆ, ಇಲ್ಲಿ ನಿಮಗೆ 6ನೇ ಮನೆ ಆಗುತ್ತೆ. ನಿಮ್ಮ ರಾಶಿಗೆ 6ನೇ ಮನೆ ಅಂತಂದರೆ ಅದು ರೋಗಸ್ಥಾನ ಆಗುತ್ತೆ. ರೋಗಸ್ಥಾನ ಅಂತಂದರೆ ಅಲ್ಲಿ ನಿಮಗೆ ಶುಕ್ರ ನಿಮಗೆ ಎಚ್ಚರಿಸ್ತಾನೆ, ನಿಮ್ಮನ್ನು ಬಿಟ್ಕೊಡಲ್ಲ. ನಾವು ಏನು ಹೇಳ್ತಾನೆ ಅಂತಂದರೆ, ನೀನು ಎಷ್ಟೇ ಆದ್ರೂ ಕೂಡ ನಿನ್ನ ಆರೋಗ್ಯದ ಒಂದು ಮಟ್ಟವನ್ನು ನೀವು ನೋಡ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಹೆಚ್ಚಿಗೆ ಖರ್ಚು ಮಾಡೋಕ್ಕೆ ಹೋಗಬೇಡ. ನಿನ್ನಲ್ಲಿ ಎಷ್ಟಿದೆಯಾ ಹಾಸಿಗೆ ಇದ್ದಷ್ಟು ಮಾತ್ರ ನೀನು ಕಾಲು ಚಾಚು. ಹೆಚ್ಚಿಗೆ ಮಾಡಿದರೆ ಕಾಲು ನಿಮ್ಮ ನೆಲದ ಮೇಲೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಿನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇದು ಮಾಡು. ಖರ್ಚಿರುತ್ತೆ, ಖರ್ಚಿಗೆ ತಕ್ಕದಾಗಿ ನೀನು ಅದೇ ರೀತಿ ಆ್ಯಕ್ಟ್ ಮಾಡಬೇಕಷ್ಟೇ ಅಂತ ಹೇಳ್ತಾನೆ. ಆಮೇಲೆ ಇಲ್ಲಿ ಈ ಶುಕ್ರನ ಜೊತೆಗೆ ಇಲ್ಲಿ ರಾಹು ಇದ್ದಾಗ ಮೇವರೆಗೂ ರಾಹು ಇರ್ತಾನೆ. ಇಲ್ಲಿ ನೀವೀಗ ರಾಹು ಇದ್ದಾಗ ಆಸೆ ಆಕಾಂಕ್ಷೆಗಳಲ್ಲಿ ಜಾಸ್ತಿ ಆಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಆಸೆಯನ್ನು ನೀವು ನಿಯಂತ್ರಣದಲ್ಲಿ ಇಟ್ಕೋಬೇಕಾಗುತ್ತೆ. ನನಗೆ ಅದು ಬೇಕು, ಇದು ಬೇಕು, ಸೀರೆ ಬೇಕು, ಆಮೇಲೆ ಮನೆ ಬೇಕು, ಒಂದು ಫ್ಲೋರ್ ಇದ್ದರೆ ಮತ್ತು 2 ಫ್ಲೋರ್ ಬೇಕು, 3 ಫ್ಲೋರ್ ಬೇಕು, ಆ ಥರ ಆಸೆಗಳು ಜಾಸ್ತಿ ಆಗುತ್ತೆ. ಯಾಕಂದರೆ ರಾಹು ಇಲ್ಲಿ ಬಲವಾಗಿದ್ದಾನೆ, ನಿಮಗೆ ಅವನು ಕೇಳಿದ ಕೊಡ್ತಾನೆ. ಆದರೆ ಇಲ್ಲಿ ಇವರಿಬ್ಬರು ಗ್ರಹಗಳು ಸೇರಿದರೆ ಇಲ್ಲಿ ಏನಾಗುತ್ತೆ, ಸಮಸ್ಯೆಗಳು ಬರುತ್ತೆ. ಅದಕ್ಕೋಸ್ಕರ ನಿಮ್ಮ ಆಸೆ ನಿಮ್ಮ ನಿಯಂತ್ರಣದಲ್ಲಿ ಇದ್ದರೆ ಒಳ್ಳೆಯದು. ಆದಷ್ಟು ನೀವು ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕದಾಗಿ ನೀವಿಲ್ಲಿ ನಿಮ್ಮ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ. ಆಮೇಲೆ ನಿಮಗೆ ಗುರು ಈಗ 8ನೇ ಮನೆಯಲ್ಲಿ ಇದ್ದಾಗ, ಗುರು ಬಂದು ಮೇ 19ರವರೆಗೆ ಇಲ್ಲಿ 8ನೇ ಮನೆಯಲ್ಲಿ ಇರ್ತಾನೆ. ಈಗ ನಿಮಗೀಗ ಹಣಕಾಸಿನ ವ್ಯವಸ್ಥೆಗಳಾಗಲಿ ಅಥವಾ ನಿಮಗೆ ಗುರುಬಲ ಆಗಲಿ ಯಾವುದೂ ಇರೋದಿಲ್ಲ ಈಗ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ನೀವು ಬೇರೆಯವರ ಮಾತನ್ನು ಕೇಳಬೇಕು, ಗುರು ಹಿರಿಯರ ಮಾತನ್ನು ಕೇಳಬೇಕು, ಅಥವಾ ನಿಮ್ಮ ದೊಡ್ಡ ಸಹೋದರ ಯಾರಿದ್ರೆ ಅವರು ಮಾತು ಕೇಳ್ಕೋಬೇಕು, ಅಥವಾ ಬೇರೆ ಯಾರಾದರೂ ಗುರುಗಳು ಒಂದು ದಿವಸ ಅವ್ರು ಏನಾದರೂ ವಿದ್ಯೆ ಕಲಿಸಿದ್ರು ಕೂಡ ಅವ್ರು ಗುರು ಆಗಿರ್ತಾರೆ. ನೀವು ಯಾವುದೇ ಇದರಲ್ಲಿ ಇಲ್ಲ ನಾನು ಯಾರ ಮಾತು ಕೇಳೋದಿಲ್ಲ ಮಾಡೋದಿಲ್ಲ ಅವೆಲ್ಲ ನೀವು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಏನಂತಂದರೆ ಈಗ ನೀವು ಕ್ಷೀಣವಾಗಿದ್ದೀರಿ, ನಿಮ್ಮಲ್ಲಿ ಈಗ ಎನರ್ಜಿ ಕಮ್ಮಿ ಇದೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಆ ಭಗವಂತನೇ ಬಂದು ಆ ಭಗವಂತ ಒಂದು ಬೇರೆ ಯಾವುದೋ ಒಂದು ರೂಪದಲ್ಲಿ ಯಾವುದೇ ಒಂದು ವ್ಯಕ್ತಿಯನ್ನು ನಿಮಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ಕಳಿಸಿರ್ತಾರೆ ಅಂತ ನೀವು ಅಂದ್ಕೋಬೇಕು. ಅದಕ್ಕೋಸ್ಕರ ಅವ್ರ ಮಾತನ್ನು ಕೇಳಿ. ನೀವು ಪ್ರತಿ ಗುರುವಾರದಂದು ಬಂದು ಈ ಒಂದು ರಾಶಿಯ ಅಧಿಪತಿ ಶುಕ್ರಂದು ಮತ್ತು ಒಂದು ದತ್ತಾತ್ರೇಯಂದು ಒಂದು ಸ್ವಲ್ಪ ಅಥವಾ ಒಂದು ಬೃಹಸ್ಪತಿ ನೀವು ಮಂತ್ರಗಳನ್ನು ನೀವು ಚಾಂಟ್ ಮಾಡ್ತಾಯಿರಿ. ಆಮೇಲೆ ಹಣೆಯಲ್ಲಿ ಒಂದು ಕೇಸರಿ ಬಣ್ಣದ ಒಂದು ತಿಲಕವನ್ನು ಇಟ್ಕೊಂಬಿಡಿ. ಮತ್ತು ಯಾವುದಾದ್ರೂ ಒಂದು ಕೆಲಸಕ್ಕೆ ಹೋಗೋದಾದ್ರೆ ಒಂದು ಅರಿಶಿನ ಕಲರು, ಯೆಲ್ಲೋ ಕಲರ್ ಅಥವಾ ಆರೆಂಜ್ ಕಲರ್ ಕರ್ಚೀಪನ್ನು ನೀವು ಜೇಬಲ್ಲಿ ಇಟ್ಕೊಂಡು ಹೋಗಿ ನಿಮ್ಮ ಕೆಲಸ ಆಗುತ್ತೆ. ಆದಷ್ಟು ನೀವು ತಾಳ್ಮೆಯಿಂದ ಇರಬೇಕಾಗುತ್ತೆ. ಯಾಕಂದರೆ ಹಣದ ವಿಚಾರದಲ್ಲಿ ನೀವು ಯಾವುದೇ ಒಂದು ತೀರ್ಮಾನವನ್ನು ಮೇವರೆಗೂ ತಗೋಬಾರ್ದು. ತಗೊಂಡ್ರೆ ಸಮಸ್ಯೆ ಬರುತ್ತೆ. ಸಮಸ್ಯೆಯನ್ನು ಮತ್ತೆ ಪರಿಹಾರ ಮಾಡೋದಕ್ಕೆ ನಿಮ್ಮಲ್ಲಿ ಯಾವ ರೀತಿಯ ಸೋರ್ಸಸ್ಸು ಇಲ್ಲ. ಆಮೇಲೆ ನಿಮ್ಮ ಒಂದು ಐದನೇ ಮನೆಯಲ್ಲಿ ಶನಿ ಸ್ಥಿತನಾಗಿದ್ದಾಗ, ಪಂಚಮದಲ್ಲಿ ಶನಿ ಇದೆ, ಇನ್ನೂ ಸ್ವಲ್ಪ ಟೈಮ್ ಇದೆ ನಿಮಗೆ, 2-3 ತಿಂಗಳು ಟೈಮ್ ಇದೆ. ಯಾಕಂದರೆ ಒಂದು ಜ್ಯೋತಿಷ್ಯದ ಪ್ರಕಾರ ಏನಾಗುತ್ತೆ ಅಂತಂದರೆ ಶನಿ ಆ ಒಂದು ಸ್ಥಿತರಾಶಿಯನ್ನು ಬಿಡೋಕ್ಕಿಂತಲೂ ಹಿಂದೆ ಒಂದು 3 ತಿಂಗಳು ಇರುವಾಗಲೇ ಅದೇನು ಮಾಡ್ತಾನೆ, ಅಲ್ಲಿ ಶುಭ ಫಲ ಅಥವಾ ಅಶುಭ ಫಲ ಯಾವುದಾದ್ರೂ ಒಂದು ಕೊಟ್ಟಿರ್ತಾರೆ. ಯಾಕಂತಂದರೆ ಶುಭ ಫಲನ ಅಶುಭ ಫಲ ಅದು ಸಿಗ್ತಾ ಇರೋದು ನಿಮಗೆ ಯಾವ ರೀತಿ ಅನುಭವ ಆಗುತ್ತೋ ಅದನ್ನು ನೀವು ಅದನ್ನು ನೋಡ್ಕೋಬೇಕು. ಇಲ್ಲಿ ನಿಮಗೆ ಸಪೋಸ್ ಹೇಗೆ ನಿಮ್ಮ ದಶಾಭುಕ್ತಿಯಲ್ಲಿ ಏನಾದರೂ ಒಂದು ಸಮಸ್ಯೆ ಆಯಿತು, ಹಾಗೆ ನಿಮಗೆ ಶುಭ ಫಲ ಇಲ್ಲಿ ಕೊಟ್ಟು ಏನಾಗುತ್ತೆ ಇದೆ, ಅಲ್ಲಿ ನಿಮಗೆ ಸರಿಯಾದ ಫಲ ಸಿಗೋದಿಲ್ಲ. ಸೊ ಮಿಶ್ರ ಫಲಗಳು ಸಿಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಂಡ್ಬಿಟ್ಟು ನಿಮ್ಮಲ್ಲಿ ಈಗ ಮುಂದೆ ನನಗೇನು ಬದಲಾವಣೆ ಆಗ್ತಾಯಿದೆ, ನಾನಿನ್ನು ನನ್ನ ಇನ್ನೂ ಶಕ್ತಿ ಸಾಮರ್ಥ್ಯ ನಾನು ಹೆಚ್ಚು ಮಾಡ್ಕೊಂಬಿಟ್ಟು ನಾನಿನ್ನು ಸ್ವಲ್ಪ ಕೆಲಸ ಮಾಡಬೇಕಾಗುತ್ತೆ. ಯಾಕಂದರೆ ಅಲ್ಲಿ ತನಕ ಆ ಒಂದು ಟಾರ್ಗೆಟ್ ನೀವು ರೀಚ್ ಆಗಬೇಕಲ್ಲ, ಅಲ್ಲಿಂದ ಮುಂದೆ ನೀವು ಸ್ಟೆಪ್ ಬೈ ಸ್ಟೆಪ್ ಮುಂದೆ ಹೋಗ್ತಾ ಇರ್ತೀರಿ. ಆಮೇಲೆ ನಾನು ನಿಮಗಿಲ್ಲಿ ಏನು ಹೇಳ್ತೀನಿ ಅಂತಂದರೆ 2025ರಿಂದ ಈ ಒಂದು ಏಪ್ರಿಲಿಂದ ಯಾವತ್ತು ಶನಿ ಮತ್ತು ಮೀನರಾಶಿಗೆ ಅಂದರೆ ನಿಮ್ಮ ರಾಶಿಯಿಂದ 6ನೇ ಮನೆಗೆ ಸಂಚಾರ ಮಾಡ್ತಾನೆ, ಆ ಒಂದು ವಿಷಯವನ್ನು ನಾನು ಇದಕ್ಕೆ ಇಲ್ಲಿ ಲಿಂಕ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಅಲ್ಲಿ ಗುರುವಿಂದ ಹಾಗೆ ಅಷ್ಟಮದಿಂದ ನವಮಕ್ಕೆ ಹೋದಾಗ ಯಾವ ರೀತಿಯ ಒಂದು ಸಿಚುವೇಶನ್ ಬರುತ್ತೆ ಅದನ್ನು ಕೂಡ ನಾನಲ್ಲಿ ಲಿಂಕ್ ಮಾಡ್ಕೊಂಡು ಅಲ್ಲಿ ಹೋಗ್ತಾ ಇರ್ತೀನಿ. ಸಪ್ರೇಟ್ ಆಗಿಬಿಟ್ಟು ಮತ್ತೆ ನವಮ ಸ್ಥಾನದ ಬಗ್ಗೆ ಹೇಳೋದಿಲ್ಲ, ಬಟ್ ನವಮ ಸ್ಥಾನದ ಬಗ್ಗೆ ಹೇಳ್ತೀನಿ, ಬಟ್ ಇದಕ್ಕೆ ನಾನು ಲಿಂಕ್ ಮಾಡ್ತೀನಿ, ಅದನ್ನು ನೀವು ಚೆನ್ನಾಗಿ ಗಮನಿಸ್ಕೊಳ್ಳಿ. ಈ ಒಂದು ಈಗ ಶನಿಯ ಸಂಚಾರದಲ್ಲಿ ಏನಾಗುತ್ತೆ ಅಂತಂದರೆ ನಿಮ್ಮ ಒಂದು ಕುಟುಂಬದ ಮೇಲೆ, ನಿಮ್ಮ ಒಂದು ಕುಟುಂಬ ಸ್ಥಾನದ ಮೇಲೆ ಶನಿಯ ಒಂದು 10ನೇ ದೃಷ್ಟಿ ಇದೆ. ಸೊ ಇದ್ದಾಗ ಇಲ್ಲಿ ಏನಾಗುತ್ತೆ, ಕುಟುಂಬದಲ್ಲಿ ನಿಮ್ಮ ಮಾತಲ್ಲಿ ಸ್ವಲ್ಪ ನೀವು ಹಿರಿಯರಿಗಾಗಲಿ ನಿಮ್ಮ ಮನೆಯ ಒಂದು ಕುಟುಂಬಸ್ಥರಿಗಾಗಲಿ ನೀವೊಂದು ತುಂಬ ಒಂದು ಸ್ಮೂತಾಗಿ ಮಾತಾಡಬೇಕಾಗುತ್ತೆ. ಯಾವುದೇ ವಿಚಾರದಲ್ಲಾಗಲಿ ಅವ್ರ ಮನಸ್ಸನ್ನು ನೋಯಿಸಬಾರ್ದು. ಯಾಕಂದರೆ ಇಲ್ಲಿ ಏನಾಗುತ್ತೆ, ನೀವು ಅವರ ಮನಸ್ಸನ್ನು ನೋಯಿಸಿದಂತಂದರೆ ನಿಮಗಿಲ್ಲಿ ಏನಾಗುತ್ತೆ, ನಿಮಗಿಲ್ಲಿ ಮಾನಸಿಕವಾಗಿ ಇಲ್ಲಿ ನೆಮ್ಮದಿ ಇರೋದಿಲ್ಲ. ಅದಕ್ಕೋಸ್ಕರ ಏನಾಗ್ತಾರೆ, ಎಲ್ಲರ ಹತ್ರನೇ ವಿರೋಧ ಕಟ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಿಮ್ಮ ಒಂದು ಮಾತಿದೆಯಲ್ಲ, ಯಾವುದೇ ರೀತಿಯಲ್ಲಿ ಬೇರೆಯವರಿಗೆ ಹಾನಿ ಆಗದಂಗೆ ನೀವು ನಡ್ಕೊಂಡ್ರೆ ಬಹಳ ಒಂದು ಒಳ್ಳೆಯದು. ಯಾಕಂದರೆ ನಿಮ್ಮ ಕುಟುಂಬಕ್ಕೂ ಒಳ್ಳೆಯದು, ನಿಮಗೂ ಒಳ್ಳೆಯದು. ಮುಂದಿನ ದಿವಸದಲ್ಲಿ ಮತ್ತೆ ನಿಮ್ಮ ಒಂದು ಇದರಲ್ಲಿ ನಿಮ್ಮ ಕ್ಯಾರೆಕ್ಟ್ರಲ್ಲಿ ಬದಲಾವಣೆ ಆಗುತ್ತೆ. ನೀವು ಆದಷ್ಟು ಬೇರೆಯವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಮಾತಾಡಿ, ತೊಂದರೆ ಇಲ್ಲ. ನಿಮ್ಮವ್ರ ಹತ್ರ ನೀವು ಮಾತಾಡಿದರೆ ಏನು ತೊಂದರೆ ಇಲ್ಲ. ಆ ಥರ ನೀವೊಂದು ಮಾಡ್ಕೊಂಡು ಹೋದರೆ ಒಳ್ಳೇದಂತ ನನಗೆ ಅನಿಸುತ್ತೆ. ಮತ್ತು ಈ ಒಂದು ಶನಿ ಐದನೇ ಮನೆಯಲ್ಲಿ ಸ್ಥಿತರಾಗಿದ್ದಾಗ ನಿಮಗೆ ತುಂಬ ಅನುಭವ ಆಗಿರ್ಬೋದು. ಯಾಕಂದರೆ ನೀವು ಹಳೆಯ ವಿಚಾರಗಳು, ದುಃಖಗಳು, ಮರೆತು ಹೋಗಿರೋ ಕೆಲವು ಒಂದು ಮ್ಯಾಟರ್ಗಳನ್ನು ನೀವು ಮತ್ತೆ ಮತ್ತೆ ಪುನಃ ಅದ್ರ ಬಗ್ಗೆನೇ ಮತ್ತೆ ಮತ್ತೆ ವರಿ ಮಾಡ್ತಾ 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 ನಿಮ್ಮ ಒಂದು ಮಾನಸಿಕ ಸ್ಥಿತಿಯನ್ನು ನೀವು ಸ್ಥಗಿತಗೊಳಿಸ್ಬೋದು. ಯಾಕಂದರೆ ಅಲ್ಲಿ ಏನಾಗುತ್ತೆ, ನಿಮ್ಮಲ್ಲಿ ಈಗ ಆಲ್ರೆಡಿ ಅಲ್ಲಿ ಕಾಯ್ತಾ ಇದೆ ನೆಗೆಟಿವ್ ಎನರ್ಜಿ. ಆ ನೆಗೆಟಿವ್ ಎನರ್ಜಿ ಯಾವತ್ತು ನಿಮ್ಮ ಹತ್ರ ಬಂತ ಮತ್ತು ನಿಮಗೆ ಮುಂದಿನ ದಾರಿಯಲ್ಲಿ ಹೋಗಲಿಕ್ಕೆ ಇಲ್ಲಿ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಅದರ ಪ್ರಭಾವವನ್ನು ನೀವು ತೆಗಿಸ್ಬೇಕು. ತೆಗಿಸ್ಬೇಕಂದ್ರೆ ಏನು ಮಾಡಬೇಕು, ನೀವು ನಿಮ್ಮ ಮೈಂಡನ್ನು ಡೈವರ್ಟ್ ಮಾಡ್ಕೋಬೇಕು, ನಿಮ್ಮ ಆಲೋಚನಾ ಸ್ಥಿತಿಯನ್ನು ಡೈವರ್ಟ್ ಮಾಡ್ಕೋಬೇಕು, ಬೇರೆ ಏನೋ ಆ್ಯಕ್ಟಿವಿಟೀಸ್ಗಳನ್ನು ನೀವು ತೊಡ್ಕೋಬೇಕು. ಏನೂ ಇಲ್ಲ ಅಂದರೆ ಮನೆಯಲ್ಲಿ ಕ್ಲೀನಿಂಗ್ ಇರುತ್ತೆ, ಅದಿರುತ್ತೆ, ಇದಿರುತ್ತೆ, ಯಾವುದಾದ್ರೂ ನೀವು ಒಂದು ಕೆಲಸ ಮಾಡಬೇಕು. ಟೋಟಲಿ ನೀವು ಫುಲ್ಲು ಬ್ಯುಸಿಯಾಗಿರಬೇಕು. ಒಂದು ಸರ್ತಿ ನೀವು ಸುಮ್ಮನೆ ಐಡ್ಲಾಗಿ ಕೂತ್ಕೊಂಡ ತಕ್ಷಣ ಏನಾಗುತ್ತೆ, ಇಲ್ಲಿ ನೆಗೆಟಿವ್ ಎನರ್ಜಿ ಬಂದುಬಿಟ್ಟು ನಿಮಗೆ ಯಾವುದೋ ವಿಚಾರ, ಮಾಡಬೇಕಾದ ವಿಚಾರ, ಮಾಡಬೇಕಾಗದೇ ಇರುವ ವಿಚಾರಗಳು ಕೂಡ ನಿಮ್ಮ ತಲೆಯಲ್ಲಿ ಬಂದುಬಿಟ್ಟು ಮತ್ತು ನಿಮಗೆ ಏನಾಗುತ್ತೆ, ಮುಂಚಿನ ಸ್ಥಿತಿ ಬಂದುಬಿಡುತ್ತೆ. ನಾವಿಲ್ಲಿ ಬಂದಿರೋದೇ ಕರ್ಮವನ್ನು ಕಳೆಯೋದಕ್ಕೋಸ್ಕರ. ನಮ್ಮ ಕರ್ಮ ಈಗ ಎಲ್ಲಿ ತನಕ ಇದೆ ಅಂತಂದರೆ ಮಾರ್ಚ್ ತನಕ ಇದೆ. ಮಾರ್ಚ್ ನಂತರ ನೀವು ಋಣಮುಕ್ತರಾಗ್ತೀರ. ತುಂಬ ಒಂದು ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ಆರನೇ ಮನೆಗೆ ಶನಿ ಹೋದಾಗ ನೀವು ನಿಮ್ಮ ಒಂದು ಹಿಂದಿನ ಜನ್ಮದ ಪಾಪಕರ್ಮಗಳಿಂದ ಇಲ್ಲಿ ಋಣಮುಕ್ತರಾಗ್ತೀರಾ. ಹೇಗೆ ಋಣಮುಕ್ತರಾಗ್ತೀರಾ ಅನ್ನೋದನ್ನು ನಾನು ಚಿಕ್ಕ ಉದಾಹರಣೆ ಕೊಡ್ತೀನಿ. ಸಪೋಸ್ ನೀವೇನಾದರೂ ಚಿಕ್ಕದೊಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳೋಣ. ಸೊ ನೀವು ಆ ಒಂದು ಬಿಸ್ನೆಸ್ ಓನರು, ನಿಮ್ಮ ಕೈ ಕೆಳಗಡೆ ಒಂದು ಕೆಲವು ಜನ ಕೆಲಸ ಮಾಡ್ತಿರ್ತಾರೆ. ಸಪೋಸ್ ಕೆಲಸ ಮಾಡ್ತಿರೋ ನೀವು ಅವರಿಗೆ ಸ್ಯಾಲ್ರಿನ ಏನೋ ಕೊಡ್ತಿರ್ತೀರ. ಸೊ ಇಲ್ಲೇನಾಗ್ತಾಯಿದೆ, ಅವರು ಕೆಲಸ ಮಾಡ್ತಿರ್ತಾರೆ, ಇದ್ದಕ್ಕಿದ್ದರೆ ಅವರು ಗೈರು ಹಾಜರಾಗ್ಬಿಡ್ತಾರೆ, ಕೆಲಸಕ್ಕೆ ಬರೋದಿಲ್ಲ. ಒಂದು ವಾರ ಅವ್ರದ್ದೇನೋ ಸಮಸ್ಯೆ ಇದೆ. ಮತ್ತು ಒಂದು ವಾರದ ನಂತರ ಮತ್ತೆ ಅವ್ರು ಏನು ಹೇಳ್ತಾರೆ, ಮತ್ತೆ ನನಗೆ ವಾಪಸ್ ರಜೆ ಬೇಕಾಗಿದೆ, ನನಗೆ ಸ್ವಲ್ಪ ಇನ್ನೂ ಪ್ರಾಬ್ಲಮ್ ಇದೆ ಅಂತಾರೆ. ಹಾಗೆ ಮಾಡಿ ಏನಂತ ಒಂದು ದಿವಸ ಹೇಳ್ತಾರೆ, ನಾನು ಕೆಲಸ ಬಿಡ್ತೀನಿ ಅಂತೇಳಿ. ಆವಾಗ ನೀವೇನು ಮಾಡ್ತೀರಿ, ಬೇರೆಯವ್ರನ್ನ ತೊಗೊಳ್ತೀರಾ. ಅವರು ಏನು ಮಾಡ್ತಾರೆ, ಹಾಗೆ ಮಾಡ್ತಾರೆ. ಕೆಲವು ದಿವಸ ಅವ್ರು ಬರೋದಿಲ್ಲ, ಕೆಲವು ದಿವಸ ಬರ್ತಾರೆ, ಆ ಥರ ಮಾಡ್ತಾರೆ. ಮಾಡ್ತಾ ಮಾಡ್ತಾ ಕೊನೆಗೆ ಏನಾಗುತ್ತೆ, ಯಾರೂ ಸರಿಯಾಗಿ ಬರೋದಿಲ್ಲ. ಮತ್ತೆ ಯಾರಾದರೂ ಬಂದವರು ಅವ್ರೇನು ಹೇಳ್ತಾರೆ ಅಂತಂದರೆ, ನನಗಿಲ್ಲಿ ಸಂಬಳ ಸಾಕಾಗೋದಿಲ್ಲ, ನೀವು ಕೊಡ್ತಾ ಇರೋ ಸಂಬಳ ಸಾಕು, ನನಗೆ ಇಷ್ಟು ಸಂಬಳ ಬೇಕು ಅಂತ ಹೇಳ್ತಾರೆ. ಹಾಗೆ ಇವರು ಆಲೋಚನೆ ಮಾಡ್ತಾರೆ, ಇವರು ಕೇಳಿದಷ್ಟು ನಾನು ಸ್ಯಾಲ್ರಿ ಕೊಟ್ಬಿಟ್ಟು ಅಂತಂದರೆ ನನಗೆ ಇಲ್ಲಿ ನನ್ನ ಒಂದು ಬಿಸ್ನೆಸ್ಸಿಗೆ ಲಾಸ್ ಆಗುತ್ತೆ, ನನಗೆ ಸಿಗದ ಏನೋ ಒಂದು ಮಾರ್ಜಿನ್ ಇಟ್ಕೋಬೇಕಲ್ಲ, ಅಷ್ಟು ಆ ಮಾರ್ಜಿನ್ ಇಟ್ಕೊಳ್ಳೋದೇ ಇದ್ದರೆ ನಾನು ಹೇಗಾಗುತ್ತೆ, ಈ ದುಡ್ಡು ಅವನಿಗೆ ಕೊಟ್ಬಿಟ್ಟು ಹೇಗಾಗುತ್ತೆ? ಐದರಲ್ಲಿ ಏನಾಗುತ್ತೆ, ಐದರ್ ನೀವು ಅವ್ರ ಮಾತು ಕೇಳಬೇಕು, ಮಾತು ಕೇಳಿಲ್ಲ ಅಂತಂದರೆ ಇಲ್ಲ ನೀವೇ ಮಾಡಬೇಕು, ಇಲ್ಲಾಂದರೆ ಏನಾಗುತ್ತೆ, ನೀವು ಕ್ಲೈಂಟ್ಗಳನ್ನು ಕಳ್ಕೊತೀರಿ, ಇಲ್ಲ ನೀವು ನಿಮ್ಮ ಒಂದು ಬಿಸ್ನೆಸ್ಸನ್ನು ಕ್ಲೋಸ್ ಮಾಡಬೇಕು. ಇಲ್ಲಿ ಶನಿ ಏನು ಮಾಡ್ತಾನೆ, ನಿಮಗೆ ಆ ಕೆಲಸ ಮಾಡಿಸ್ತಾನೆ ಅಷ್ಟೇ ವಿನಃ ಅವನು ಯಾವುದೇ ಕಾರಣಕ್ಕೂ ನಿಮಗೆ ಕೆಟ್ಟದ್ದು ಮಾಡಲ್ಲ. ಪ್ರತಿಯೊಬ್ಬರು ಅಂದ್ಕೊಂಡಿದ್ದಾರೆ ಶನಿ ಬಂದ ತಕ್ಷಣ ಅದಾಗುತ್ತೆ ಇದಾಗುತ್ತೆ, ಶನಿ ಕೆಟ್ಟದ್ದು ಮಾಡ್ತಾನೆ ಅದು ಇದು. ಆ್ಯಕ್ಚುಲಿ ಶನಿ ಯಾವುದೂ ಇಲ್ಲಿ ಏನು ಕೆಲಸ ಮಾಡೋದಿಲ್ಲ, ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮುಂದೆ ನಾನು ಆ ರಾಶಿಗೆ ಹೋಗ್ತಾ ಇದ್ದೀನಿ, ನೀನು ನಿನ್ನ ಒಂದು ಎಲ್ಲ ಇದರಿಂದ ನೀನು ಋಣಮುಕ್ತನಾಗ್ತಾ ಇದೆಯಾ, ಅದಕ್ಕೆ ನಿನ್ನ ಕರ್ಮವನ್ನು ನೀನು ಕಂಪ್ಲೀಟ್ ಮಾಡಿಕೊಂಡು ಹೋಗು ಅಂತ ಹೇಳ್ಕೊಂಡು ಇಲ್ಲಿ ಅವನಿಗೆ ಹೇಳ್ತಾನೆ. ಇಲ್ಲಿ ಗುರುವಿನ ವಿಷಯಕ್ಕೆ ಬರೋದಾದರೆ, ಗುರು ಮತ್ತೆ ಮೇ 19ರ ನಂತರ ಅಲ್ಲಿ ನಿಮ್ಮ ರಾಶಿಯಿಂದ ಎರಡನೇ ರಾಶಿಗೆ ಅಂತಂದರೆ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಆಗ ನಿಮಗೆ ಭಾಗ್ಯಸ್ಥಾನ ಆಗ್ಬಿಡುತ್ತೆ. ಆ ಒಂದು ಭಾಗ್ಯಸ್ಥಾನದಲ್ಲಿ ನೀವು ಇಲ್ಲಿ ಈಗ ಏನೇನು ಕಷ್ಟಪಟ್ಟಿದ್ದೀರಾ ಆ ಕೆಲಸಗಳೆಲ್ಲ ಪೂರ್ತಿಯಲ್ಲಿ ಆರಾಮದಲ್ಲಿ ನೀವು ಯಾವುದೇ ರೀತಿಯ ಯೋಚನೆ ಇಲ್ಲದೆ ಆರಾಮದಲ್ಲಿ ನಡ್ಕೊಂಡು ಹೋಗುತ್ತೆ. ಇಲ್ಲಿ ನಿಮಗೆ ಭಾಗ್ಯಸ್ಥಾನ ಅಂತಂದರೆ, ಭಾಗ್ಯ ಅಂತಂದರೆ ಅದೃಷ್ಟ. ಸೊ ಕಣ್ಣಿಗೆ ಏನು ಕಾಣಿಸೋದಿಲ್ಲ, ಸಡನ್ನಾಗಿ ಭಾಗ್ಯ ಬಂದುಬಿಡುತ್ತೆ. ಇಲ್ಲಿ ನೋಡಿ, ಈಗ ನಿಮಗೆ ಮೇಯ್ನಾಗಿ ನಿಮಗೆ ಮಕ್ಕಳಿಗೆ ಏನಾಗುತ್ತೆ, ಇಲ್ಲಿ ಅವರಿಗೆ ಏನಾದರೂ ಹೈಯರ್ ಎಜುಕೇಷನ್ ಮಾಡಲಿಕ್ಕೆ ಇದು ಬೇಕಾಗುತ್ತೆ, ಆ್ಯಕ್ಚುಲಿ ಆಪರ್ಚುನಿಟಿ ಬೇಕಾಗುತ್ತೆ. ಅದಕ್ಕೂ ಕೂಡ ಇಲ್ಲಿ ನಿಮಗೆ ಗುರು ಅನುಕೂಲ ಮಾಡಿಕೊಡ್ತಾರೆ. ಮನೆಯಲ್ಲಿ ಏನು ಶುಭ ಕಾರ್ಯ ಮಾಡೋದಾದರೆ, ಪೂಜೆ ಪುರಸ್ಕಾರ ಮಾಡೋದಾದರೆ, ಅಥವಾ ಬೇರೆ ಏನಾದರೂ ನಿಮ್ಮ ಒಂದು ಹಣಕಾಸಿನ ವ್ಯವಸ್ಥೆ ಸಂಬಂಧಪಟ್ಟ ಯಾವುದೇ ಎಲ್ಲ ರೀತಿ ನಿಮಗೆ ಇಲ್ಲಿ ಅರೇಂಜ್ ಆಗುತ್ತೆ. ಯಾವುದೇ ರೀತಿ ನೀವು ವರಿಯಿಲ್ಲ. ನೀವು ಇಲ್ಲಿ ಎಷ್ಟೊಂದು ಹಣಕ್ಕೋಸ್ಕರ ಕಷ್ಟಪಟ್ಟಿದ್ದೀರಾ ಅದನ್ನೆಲ್ಲ ನೀವು ಇಲ್ಲಿ ಮಾಡ್ಕೋಬೋದು. ಆವಾಗಲೇ ಹೇಳಿದಂಗೆ ಜಾಮೀನಿನ ಬಗ್ಗೆ ನಾನು ಹೇಳಿದ್ನಲ್ಲ, ಅದನ್ನು ನೀವು ಈಗ ಮತ್ತೆ ಈಗ ಕನ್ಸಿಡರ್ ಮಾಡ್ಬೋದು. ಬಟ್ ಅದು ನೀವು ಏನು ಮಾಡಬೇಕು, ಯಾಕಂದರೆ ನೀವು ತುಂಬ ಕಷ್ಟದಲ್ಲಿದ್ದೀರಾ, ಕಷ್ಟದಿಂದ ಈಗ ಸ್ವಲ್ಪ ಮುಂದೆ ಬರ್ತಾ ಇದ್ದೀರಾ, ಗುರುಬಲ ಬರ್ತಾ ಇದೆ ನಿಮಗೆ. ಇಲ್ಲಿ ಗುರುಬಲ ಬಂದಾಗ ನೀವು ಆದಷ್ಟು ನೀವು, ಯಾಕಂದರೆ ಆ ಒಂದು ಬುಧನ ಮನೆ ಸ್ವಲ್ಪ ಚಿಂತೆ ಆಗುತ್ತೆ, ಟೆನ್ಷನ್ ಆಗ್ಬೋದು. ಯಾಕಂದರೆ ನೀವು ಏನು ಮಾಡಬೇಕಂದ್ರೆ ಆಲೋಚನೆ ಮಾಡಿಕೊಂಡು ನಿಮ್ಮ ಬುದ್ಧಿಯನ್ನು ಉಪಯೋಗಿಸಿಕೊಂಡು ಮುಂದೆ ಹೋಗಬೇಕೋ ಬೇಡವೋ, ಹೋದರೆ ನನಗೇನು ಸಮಸ್ಯೆ ಆಗುತ್ತಾ ಅನ್ನೋ ವಿಚಾರವನ್ನು ನೀವು ನೆನಪಲ್ಲಿ ಇಟ್ಕೊಂಡ್ಬಿಟ್ಟು ಈ ಒಂದು ಮಾಡಬೇಕಾದ್ರೆ, ಯಾಕಂದರೆ ನಿಮಗೆ ಗುರು ನಿಮಗೆ ಎಲ್ಲ ರೀತಿಯನ್ನು ಅನುಕೂಲ ಮಾಡಿಕೊಡ್ತಾರೆ. ಆಮೇಲೆ ನಿಮಗೆ ಗುರುಬಲ ಒಂದು ವರ್ಷ ಇರುತ್ತೆ, ನೆಕ್ಸ್ಟು 2026 ಮೇ ತನಕ ಇರುತ್ತೆ. ಅಲ್ಲಿ ತನಕ ನಿಮಗೆ ಏನು ಆಲ್ಮೋಸ್ಟ್ ಅಲ್ಲಿ ಏನು ಪ್ರಾಬ್ಲಮ್ ಇರೋದಿಲ್ಲ. ದೈವ ರಕ್ಷಣೆ, ದೈವ ಬಲ ಎಲ್ಲ ನಿಮಗಿರುತ್ತೆ. ಮತ್ತು ನೀವು ಒಂದು ಯಾವುದಾದ್ರೂ ಒಂದು ತೀರ್ಥಯಾತ್ರೆ ಮಾಡ್ಕೋಬೇಕು, ಅಥವಾ ಬೇರೆ ಏನಾದರೂ ನಿಮಗೆ ಹಣದ ಅವಶ್ಯಕತೆ ಬಿದ್ದರೆ ಬ್ಯಾಂಕ್ ಲೋನ್ ತೊಗೊಳ್ಳೋದು, ಅದು ಇದು ಬೇರೆ ಏನಾದರೂ ನಿಮ್ಮ ಫೈನಾನ್ಷಿಯಲ್ ಏನೋ ಇತ್ತು ಅಂತ ನೀವು ಎಲ್ಲ ರೀತಿ ಇದರಲ್ಲಿ ನೀವು ಮಾಡ್ಕೋಬೋದು, ವರಿ ಮಾಡೋದು ಏನಿಲ್ಲ. ಮತ್ತು ನಿಮಗೆ ಇಲ್ಲಿ ಏನಾಗುತ್ತೆ, ಇಲ್ಲಿ ಶನಿ ಇಲ್ಲಿ ನಿಮಗೆ 2.5 ವರ್ಷ ಆ ರಾಶಿಯಲ್ಲಿ ಇರ್ತಾನೆ. ಮತ್ತು ನಿಮಗೆ ಇಲ್ಲಿ ಗುರುಬಲ ಹೋದಾಗ, ಅಂದರೆ ಗುರುಬಲ ಈಗ ಒಂದು ವರ್ಷ ಕಳೆದ ಆದಮೇಲೆ ಮತ್ತೆ ಅಲ್ಲಿ ಖಾಲಿ ಶನಿ ಬಲ ಇರುತ್ತೆ, ಆವಾಗ ಗುರುಬಲ ಇರೋದಿಲ್ಲ. ಆವಾಗ ನೀವು ಏನು ಮಾಡಬೇಕಂತಂದರೆ ಶನಿ ಕಷ್ಟಪಟ್ಟು ನೀವು ಮಾಡಬೇಕು. ನೋಡಿ, ನಿಮ್ಮ ಜೀವನದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ಕಷ್ಟಪಟ್ಟು ಮಾಡಿದರೆ ಮಾತ್ರ ನಿಮಗೆ ಇಲ್ಲಿ ಕೆಲಸ ಆಗುತ್ತೆ. ಇಲ್ಲಿ ಒಂದು ವರ್ಷದ ಮೇಲೆ ಆವಾಗಿಲ್ಲ ಆಲ್ರೆಡಿ ಒಂದು ವರ್ಷ ಶನಿದು ಕೂಡ ಆ ಒಂದು ರಾಶಿಯಲ್ಲಿ ಆಗಿರುತ್ತೆ, ಮತ್ತು 1.5 ವರ್ಷ ಇರುತ್ತೆ. ಆವಾಗ ನೀವು ಏನು ಮಾಡಬೇಕು, ಕಷ್ಟಪಟ್ಟು ನೀವು ಕೆಲಸ ಮಾಡಬೇಕಾಗುತ್ತೆ. ಅಂದರೆ ನೀವು ಓವರ್ ಟೈಮ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ಗುರುಬಲಕ್ಕಿಂತಲೂ 100% ಶನಿಬಲ ಇಲ್ಲಿ ಚೆನ್ನಾಗಿದೆ. ಗುರುಬಲ 100% ಇರುತ್ತೆ, ಬಟ್ ಆ 100% ಏನಾಗುತ್ತೆ, ಒಂದು ವರ್ಷ ಖಾಲಿ ಆಗುತ್ತೆ. ಇಲ್ಲಿ ನಿಮಗೆ ಮತ್ತೆ ಇನ್ನೂ ಒಂದು ವರ್ಷ ಇರುತ್ತೆ, 1.5 ವರ್ಷ ಇರುತ್ತೆ. ಆ 1.5 ವರ್ಷದಲ್ಲಿ ನೀವು ಏನು ಮಾಡಬೇಕು, ಕಷ್ಟಪಟ್ಟು ಮಾಡಬೇಕು. ಇಲ್ಲಿ ಏನಾಗುತ್ತೆ, ಗುರು ನಿಮಗೆ ಒಂದು 100 ರೂಪಾಯಿ ಕೊಡಿದ್ರೆ ಅವನಲ್ಲಿ 500 ರೂಪಾಯಿ ಕೊಡ್ತಾನೆ. ಅಲ್ಲಿ ನಿಮಗೆ ಎಕ್ಸ್ಟ್ರಾ ಓವರ್ ಟೈಮ್ ಮಾಡಬೇಕು. ಯಾಕಂದರೆ ನಿಮ್ಮನೆ ನಂಬ್ಕೊಂಡಿರೋ ನಿಮ್ಮ ಫ್ಯಾಮಿಲಿ ಇರುತ್ತೆ, ನಿಮ್ಮ ಒಂದು ಮಕ್ಕಳು ಇರ್ತಾರೆ, ಅಥವಾ ಒಂದು ಅಪ್ಪ ಅಮ್ಮ ಇರ್ತಾರೆ, ಪ್ರತಿಯೊಬ್ಬರ ಜೀವನ ಹೋಗಬೇಕಲ್ಲ. ಆಗ ನೀವು ಏನು ಮಾಡಬೇಕು, ಕಷ್ಟಪಟ್ಟರೆ ಮಾತ್ರ ಆಗ ನಿಮಗೆ ದುಡ್ಡಿನ ಬೆಲೆ ಗೊತ್ತಾಗುತ್ತೆ. ಆಗ ನೀವು ಖರ್ಚು ಜಾಸ್ತಿ ಮಾಡೋದಿಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡ್ತೀರಾ, ಲೆಕ್ಕ ಹಾಕ್ತೀರಾ. ಅದಕ್ಕೋಸ್ಕರ ನೀವು ಮಾಡ್ತಾ ಇರೋ ಪ್ರತಿಯೊಂದು ಖರ್ಚಿಗೆ ಕೂಡ ನೀವು ಲೆಕ್ಕ ಹಾಕ್ಕೊಳ್ಳಿ, ಆಗ ನಿಮಗೆ ಲೆಕ್ಕನೂ ಇಲ್ಲಿ ಸಿಗುತ್ತೆ. ಅಥವಾ ನನಗೆ ಏಕ್ದಮ್ ನನಗೆ ಈಗ ಶನಿ ಚೆನ್ನಾಗಿದೆ, ಗುರು ಚೆನ್ನಾಗಿದೆ ಅಂದ್ಕೊಂಡು ಹಿಂದಿನ ಥರ ನೀವು, ಯಾಕಂದರೆ ಈ ಒಂದು ರಾಶಿಯವರ ಒಂದು ಏನಂತಂದರೆ ಯಾವತ್ತೂ ಸುಖ ಬೇಕು ಇವರಿಗೆ, ವಾಹನ ಬೇಕು, ಓಡಾಡಲಿಕ್ಕೆ ವಾಹನ ಬೇಕು, ಮನೆ ಒಂದು ಫ್ಲೋರ್ ಇದ್ದರೆ 2 ಫ್ಲೋರ್ 3 ಫ್ಲೋರ್ ಕಟ್ಟಿಸ್ಬೇಕು. ಯಾಕಂದರೆ ಅಲ್ಲಿ ರಾಹು ನಿಮಗೆ ಅಲ್ಲಿ ಆ ಥರ ಸಹಾಯ ಮಾಡ್ತಾ ಇದ್ದಾನೆ, ಅದು ನಿಮಗೆ ಬೇಕು. ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ನೀವು ಇಷ್ಟೊಂದು ಸಮಯ ಸಾಡೆ ಸಾತಿ ಕಳೆದಿದ್ದೀರಾ, ಅರ್ಧಾಷ್ಟಮ ಕಳೆದಿದ್ದೀರಾ, ಮತ್ತು ಈಗ ಪಂಚಮ ಶನಿ ಕಳೆದುಬಿಟ್ಟು ಮತ್ತೆ ಈಗ ನೋಡಿ ನೆಕ್ಸ್ಟ್ ಈಗ 6ನೇ ಮನೆಯಲ್ಲಿ ಶನಿ ಬಂದಾಗ ನಿಮಗೆ ಸಾಕಷ್ಟು ನಿಮಗೆ ಗೌರವ, ನಿಮಗೆ ಮರ್ಯಾದೆಗಳು, ಮತ್ತು ನೀವು ಹಿಂದೆ ನೀವು ಏನಾದರೂ ಒಂದು ಕಂಪನಿಯಲ್ಲಿ ಪ್ರಾಜೆಕ್ಟನ್ನು ಮಾಡಿಕೊಂಡು ಅರ್ಧದಲ್ಲಿ ಸ್ಥಗಿತಗೊಂಡಿದ್ದಾಗಿದ್ದರೆ ಈಗ ನೀವು ಮತ್ತೆ ಅದನ್ನು ಆ ಒಂದು ಕೆಲಸವನ್ನು ಇಲ್ಲಿ ಕಂಪ್ಲೀಟ್ ಮಾಡ್ಕೋಬೋದು. ಮತ್ತು ನಿಮ್ಮಲ್ಲಿ ನೀವು ಹಾರ್ಡ್ ವರ್ಕ್ ಮಾಡಿರ್ತೀರ, ಯಾಕಂದರೆ ಆ ಒಂದು ಕಂಪನಿಯಲ್ಲಿ ಬಂದು ಫಂಡ್ಸ್ಗಳು ಇರದೇ ಇರೋ ಕಾರಣ ನಿಮಗೆ ಅಲ್ಲಿ ಸ್ವಲ್ಪ ಅನಾನುಕೂಲ ಆಗಿರುತ್ತೆ. ಯಾಕಂದರೆ ನಿಮ್ಮ ಎಫರ್ಟ್ ಅವ್ರಿಗೆ ಗೊತ್ತಿರುತ್ತೆ. ಆದರೆ ಏನಾಗುತ್ತೆ, ಈ ಟೈಮಲ್ಲಿ ನಿಮಗೆ ಇಲ್ಲಿ ರಿಲೀಸ್ ಆಗುತ್ತೆ. ಈ ಟೈಮಲ್ಲಿ ನಿಮಗೆ ಅವರು ಕೊಡುವ ಚಾನ್ಸಸ್ ಕೂಡ ಭಾಳಷ್ಟಿದೆ. ಹಾರ್ಡ್ ವರ್ಕ್ ನೀವು ಎಷ್ಟು ಮಾಡ್ತೀರಾ ಅಷ್ಟು ನೀವು ಸಂಪಾದನೆ ಮಾಡ್ಬೋದು. ನೀವು ಮನೆ ಕಟ್ಟಿಸಿ ಅಥವಾ ಬೇರೆ ಏನಾದರೂ ನೀವು ನಿಮಗೆ ಬೇಕಾದ ಒಂದು ಅನುಕೂಲಗಳನ್ನು ಕೂಡ ಅದು ನಿಮಗೆ ಕಷ್ಟದಿಂದ ಮಾಡ್ತಾ ಇರೋದು, ಅದನ್ನೆಲ್ಲ ನೀವು ಮಾಡಿ ಶನಿ ನಿಮಗೆ ಎಲ್ಲ ರೀತಿ ಅನುಕೂಲ ಕೊಡ್ತಾನೆ. ಒಂದು ವರ್ಷದವರೆಗೆ ಕೂಡ ಗುರು ಕೂಡ ನಿಮಗೆಲ್ಲ ಅನುಕೂಲ ಮಾಡಿಕೊಡ್ತಾನೆ. ಯಾವುದೇ ರೀತಿ ನೀವು ಹೆದರುವ ವಿಚಾರ ಇಲ್ಲ. ಮತ್ತು ಇಲ್ಲಿ ಏನಾಗುತ್ತೆ ಅಂತಂದರೆ, ರಾಹು ಬಂದು ಇಲ್ಲಿಂದ ಈ ಒಂದು ಮನೆಯಿಂದ ಈಗ ಅಲ್ಲಿ ಮೀನರಾಶಿ ಇದ್ದಾನೆ, ಮತ್ತೆ ಕುಂಭರಾಶಿಗೆ ಬರ್ತಾನೆ. ಸೊ ಕುಂಭರಾಶಿಗೆ ಬಂದಾಗ ಏನಾಗುತ್ತೆ, ನಿಮ್ಮ ರಾಶಿಯಿಂದ 5ನೇ ಮನೆ, ಈಗ ಶನಿ ಎಲ್ಲಿ ಸ್ಥಿತನಾಗಿದ್ದಾನೆ ಆ ರಾಶಿಗೆ ಬರ್ತಿರ್ತಾನೆ. ಇಲ್ಲಿ ಕೇತು ಬಂದು ಏನಾಗುತ್ತೆ, ಇಲ್ಲಿ ಅವನು ಕೂಡ ಇಲ್ಲಿ ಹಿಂದಿನ ರಾಶಿಗೆ ಹೋಗ್ತಾನೆ. ಈಗ ಕನ್ಯಾ ರಾಶಿಯಲ್ಲಿದ್ದಾನೆ, ಮತ್ತೆ ಅವನು ಸಿಂಹ ರಾಶಿಗೆ ಹೋಗ್ತಾನೆ. ನಾನು ಆವಾಗಲೇ ಹೇಳಿದಂಗೆ ಎರಡು ಗ್ರಹಗಳು ತುಂಬ ಬಲವಾಗಿದೆ. ಸೊ ಅದು ಯಾವುದಂತಂದರೆ, ಈಗ ನಿಮಗೆ ಶನಿಬಲ ಗುರುಬಲ ಇಲ್ಲದೇ ಇದ್ದಾಗ ಕೂಡ ರಾಹು ಮತ್ತು ಕೇತುಗಳು ನಿಮಗೆ ಬಹಳಷ್ಟು ನಿಮಗೆ ಅನುಕೂಲ ಮಾಡ್ತಾಯಿದೆ. ರಾಹು ಬಂದು ನಿಮ್ಮ ಮನೆಯ ಒಂದು 6ನೇ ಮನೆಯಲ್ಲಿದ್ದಾನೆ. ಕೇತು ಬಂದ್ಬಿಟ್ಟು ನಿಮ್ಮ 12ನೇ ಸ್ಥಾನದಲ್ಲಿದೆ. ಬಹಳ ಒಂದು ಒಳ್ಳೆಯ ಸ್ಥಾನ, ಮೋಕ್ಷ ಸ್ಥಾನ. ಇಲ್ಲಿ ಏನಾಗುತ್ತೆ ಅಂತಂದರೆ, ರಾಹುರ್ ಬಾಹುಬಲಂ ಕರೋತು ವಿರೋಧ ಶಮನಂ ಅಂತಂದರೆ ಏನಾಗುತ್ತೆ ಅಂತಂದರೆ, ವಿರೋಧಿಗಳನ್ನು ತನ್ನ ಬಾಹುಬಲದಿಂದ ಏನು ಮಾಡ್ತಾನೆ, ವಿರೋಧಿಗಳನ್ನು ಶಮನ ಮಾಡ್ತಾನೆ, ಧ್ವಂಸ ಮಾಡ್ತಾನೆ. ಅಷ್ಟು ಒಂದು ಕೆಪಾಸಿಟಿ ಈಗ ಒಂದು ರಾಹು ಇದೆ, ನಿಮಗೆ ಸಂಪೂರ್ಣವಾಗಿ ಇಲ್ಲಿ ಬಲ ಕೊಡ್ತಾ ಇದ್ದಾನೆ. ಇಲ್ಲಿ ರಾಹು ಮತ್ತು ನಿಮಗೆ ಏನಂತಂದರೆ, ಈಗ ಒಂದು ಹೈಯರ್ ಎಜುಕೇಷನ್ ಸಂಬಂಧಪಟ್ಟಾಗೆ, ವಿದೇಶಕ್ಕೆ ಸಂಬಂಧಪಟ್ಟಾಗೆ, ಆಮೇಲೆ ನಿಮಗೆ ಒಂದು ಈಗ ಮುಖ್ಯವಾಗಿ ನೀವು ಆಲೋಚನೆ ಮಾಡೋದಾದರೆ ಇಲ್ಲಿ ರಾಹು ಇನ್ನೂ ಏನು ಕೊಡ್ತಾನೆ ಅಂತ ಫಿಲಮ್ ಡೈರೆಕ್ಟರ್ಸ್ಗಳಿಗೆ ಇಲ್ಲಿ ಅನುಕೂಲ ಆಗುತ್ತೆ. ಮತ್ತು ಒಂದು ಎಕ್ಸ್ರೇ ಸಂಬಂಧಪಟ್ಟಾಗೆ, ಆಮೇಲೆ ಒಂದು ದೊಡ್ಡ ದೊಡ್ಡ ಯಂತ್ರಗಳಿಗೆ, ದೊಡ್ಡ ದೊಡ್ಡ ಕಂಪನಿಗಳಿಗೆ, ಈ ಬುಲ್ಡೋಸರ್ಸ್ ಎಲ್ಲ ಇರುತ್ತಲ್ಲ ದೊಡ್ಡ ದೊಡ್ಡದು ಮೆಷಿನರೀಸ್ಗಳು, ಹೈವೇಗಳು, ಆಮೇಲೆ ಬಂದು ಬೋರ್ವೆಲ್, ಸುರಂಗಗಳು, ರೈಲ್ವೆ ಹಳಿಗಳು ಇತ್ಯಾದಿಗೆಲ್ಲ ಇಲ್ಲಿ ರಾಹು ಕಾರಕನಾಗಿರ್ತಾನೆ. ಅದಕ್ಕೋಸ್ಕರ ರಾಹು ಏನು ಮಾಡ್ತಾನೆ ಅಂತಂದರೆ ನಿಮಗೆ ದೊಡ್ಡ ದೊಡ್ಡದಾಗೆ ಕೊಡ್ತಾನೆ. ಯಾಕಂದರೆ ನೀವು ರಾಹುನ ಒಂದು ಬಲದಿಂದ ಈಗ ನೀವು ನೋಡಿರ್ಬೋದು, ಈಗ ಒಂದು ಕೆಲವು ಲಾಟ್ರಿ ಟಿಕೆಟ್ಗಳು ಕೆಲವರಿಗೆ ಈಗ ಕೇರಳದಲ್ಲೆಲ್ಲ ಇರುತ್ತೆ, 3 ಕೋಟಿ ಬಂದಿದೆ, 4 ಕೋಟಿ ಬಂದಿದೆ ಅಂತ, ಅಥವಾ ದೊಡ್ಡ ದೊಡ್ಡ ಒಂದು ಫೆರಾರಿ ಕಾರುಗಳೆಲ್ಲ ತೊಗೊಳ್ತಾರೆ, ದೊಡ್ಡ ದೊಡ್ಡ ಮನೆಗಳು, ಬಂಗ್ಲೆಗಳನ್ನು ಕಟ್ಟಿಸ್ತಾರೆ. ಇದು ರಾಹುವಿನಿಂದ ಆಗಿರೋದು. ಯಾಕಂದರೆ ನಿಮ್ಮ ಜಾತಕದಲ್ಲಿ ರಾಹುವನ್ನು ನಾವು ಮುಖ್ಯವಾಗಿ ತಿಳ್ಕೊಬೇಕಾಗ್ತದೆ, ರಾಹು ಯಾವ ಸ್ಥಿತಿಯಲ್ಲಿದ್ದಾನೆ ಅಂತೇಳಿ. ಆ ಒಂದು ಲಾಟ್ರಿ ಟಿಕೆಟಲ್ಲಿ ಕೂಡ ಅವನಿಗೆ 3 ಕೋಟಿ ಬರಲಿಕ್ಕೆ ಕಾರಣ ಏನಂತಂದರೆ, ಆ ಒಂದು ಅಲ್ಲಿ ರಾಹುವಿನ ಸ್ಥಿತಿ ಒಂದು ಚೆನ್ನಾಗಿದೆ, ಇಲ್ಲ ಅಂತಂದರೆ ಆ ಒಂದು ದಶೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅವನಿಗೆ ಆವಾಗ ಲಾಟ್ರಿ ಟಿಕೆಟಲ್ಲಿ ದುಡ್ಡು ಬಂದಿರುತ್ತೆ. ಅದಕ್ಕೋಸ್ಕರ ದುಡ್ಡಿರಲಿ ಅಥವಾ ಮನೆ ಇರಲಿ, ಮನೆ ಇವಾಗ ಚಿಕ್ಕ ಮನೆ ಇತ್ತು ಅಂತಂದರೆ ಅದನ್ನು 1 ಫ್ಲೋರ್ ಇದೆ, 2 ಫ್ಲೋರ್, 3 ಫ್ಲೋರ್, 4 ಫ್ಲೋರ್ ಕಟ್ಟಿಸುವಷ್ಟು ಕೂಡ ಕೆಪಾಸಿಟಿ ಕೊಡ್ತಾನೆ. ರಾಹು ಅಷ್ಟೊಂದು ಬಲ ಇರುವವನು ಅಥವಾ ಅಷ್ಟೊಂದು ನಿಮಗೊಂದು ನಿಮಗೆ ಫೆಸಿಲಿಟಿ ಮಾಡಿಕೊಂಡು ಬೇರೆ ಯಾವ ಗ್ರಹನೂ ಇಲ್ಲ. ಅದಕ್ಕೋಸ್ಕರ ನಿಮಗೆ ಇಲ್ಲಿ ರಾಹು ಇಲ್ಲಿ ನಿಮಗೆ ತುಂಬ ಸ್ಟ್ರಾಂಗ್ ಆಗಿದ್ದಾನೆ. ಅದೇ ಥರ ಕೇತು ಕೂಡ ಇಲ್ಲಿ 12ನೇ ಮನೆಯಲ್ಲಿ ಕೂಡ ತುಂಬ ಸ್ಟ್ರಾಂಗ್ ಆಗಿದ್ದಾನೆ. ಕೇತು ಕುಲಸ್ಯೋನ್ನತಿಂ ಕುರು ಸರ್ವದಾ ಅಂದರೆ ಏನಂತಂದರೆ ಅವನು ನಮ್ಮ ಒಂದು ಕುಲವನ್ನು ಉದ್ಧಾರ ಮಾಡ್ತಾನೆ. ಆಮೇಲೆ ಏನು ಮಾಡ್ತಾನೆ, ನಮ್ಮ ಒಂದು ವಂಶದ ಅಭಿವೃದ್ಧಿಯನ್ನು ನೋಡ್ಕೊತಾನೆ. ಆಮೇಲೆ ನಿಮ್ಮ ಪುಣ್ಯಕ್ಷೇತ್ರಗಳು, ತೀರ್ಥಯಾತ್ರೆ ಮಾಡೋದಕ್ಕೆಲ್ಲ ಪುಣ್ಯಕ್ಷೇತ್ರಗಳಿರ್ತದೆ, ದೇವಸ್ಥಾನಗಳು, ಋಷಿಮುನಿಗಳ ಒಂದು ಸಂಬಂಧಪಟ್ಟಾಗೆ ಎಲ್ಲ ರೀತಿ ನಿಮಗೆ ಅನುಕೂಲ ಮಾಡಿಕೊಡ್ತಾರೆ. ಮತ್ತು ಒಂದು ಪುರಾಣ ಬುಕ್ಸ್ಗಳನ್ನು ಓದೋದಕ್ಕೆ, ಸತ್ಸಂಗ ಮಾಡೋದಕ್ಕೆ, ಧ್ಯಾನ ಮಾಡೋದಕ್ಕೆ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಇದು ಮಾಡೋದಕ್ಕೆ ವೈರಾಗ್ಯ ಕೊಡ್ತಾನೆ. ವೈರಾಗ್ಯ ಅಂತಂದರೆ ಏನಂತಂದರೆ, ನೀವು ವೈರಾಗ್ಯ ಅಂತಂದರೆ ಇಲ್ಲಿ ಮನೆ ಬಿಟ್ಟು ಹೋಗ್ಬಿಟ್ಟು ಅಲ್ಲೆಲ್ಲ ಇರೋದು ಮಾಡೋದು ಆ ಥರ ಎಲ್ಲ ಅಲ್ಲ. ವೈರಾಗ್ಯ ಅಂತಂದರೆ ನಿಮ್ಮ ಇದು ಈಗ ಮತ್ತೆ ನಾನು ಲಿಂಕ್ ಮಾಡ್ತಾ ಇದ್ದೇನೆ. ಇಲ್ಲಿ ಬಂದು ಏನಾಗುತ್ತೆ ನಿಮಗೆ, ನೀವು ಇಲ್ಲಿಂದ ಈ ಒಂದು ಶನಿಯ ಒಂದು ಸ್ಥಿತರಾಶಿಯಿಂದ ನಿಮ್ಮ ಪಾಪಕರ್ಮಗಳಿಂದ ಬಿಡುಗಡೆಯಾದಾಗ ಇಲ್ಲಿ ನಿಮ್ಗೆ ಏನು ಮಾಡ್ತಾನೆ ಕೇತು, ಇಲ್ಲಿ ನಿಮಗೆ ಮೋಕ್ಷಕ್ಕೆ ಒಂದು ವೈರಾಗ್ಯಕ್ಕೆ ಮೋಕ್ಷಕ್ಕೆ ಕಾರಣ. ಅವನು ನಿಮಗೆ ಮೋಕ್ಷ ಕೊಡ್ತಾನೆ. ಅಂದರೆ ನಿಮಗೆ ನಿಮ್ಮ ಒಂದು ಹಳೆಯ ವಿಷಯಗಳು, ನಿಮ್ಮ ತಾಪತ್ರಯಗಳಿಗೆ ನಿಮಗೆ ಇಲ್ಲಿ ಬಿಡುಗಡೆ ಮಾಡ್ತಾನೆ. ಅದಕ್ಕೆ ಕೇತು ನಿಮಗೆ ಇಲ್ಲಿ ಬಹಳಷ್ಟು ಇಲ್ಲಿ ನಿಮಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾನೆ. ಸೊ ಅದಕ್ಕೋಸ್ಕರ ಕೇತು ನಮಗೆ ಆಧ್ಯಾತ್ಮಿಕ ಸಂಬಂಧಪಟ್ಟಾಗಿ ಜ್ಯೋತಿಷ್ಯ ವಿಚಾರಗಳಲ್ಲಿ ಎಲ್ಲ ವಿಷಯಗಳು ಕೂಡ ನಿಮಗೆ ಇಲ್ಲಿ ಅನುಕೂಲ ಮಾಡಿಕೊಡ್ತಾರೆ. ಹಾಗೆ ನಿಮಗೆ ರಾಹು ಮತ್ತು ಕೇತುಗಳು ಭಾಳಷ್ಟು ಸ್ಟ್ರಾಂಗ್ ಆಗಿವೆ. ಮೇ ತನಕ ಇವರಿಬ್ಬರು ಇರ್ತಾರೆ. ಆಮೇಲೆ ಅವರು ಉಲ್ಟಾ ಹೋಗೋದು, ಮತ್ತೆ ಹಿಂದಿನ ರಾಶಿಗೆ ಹೋಗಿರ್ತಾರೆ. ಮತ್ತೆ ಬಂದು ನಿಮಗೆ ನಿಮ್ಮ ರಾಶಿಯಿಂದ ಮತ್ತೆ 11ನೇ ಮನೆಗೆ ಕೇತು ಹೋಗ್ತಾನೆ. ಇಲ್ಲಿ ನಿಮಗೆ ರಾಹು ಬಂದ್ಬಿಟ್ಟು 5ನೇ ಮನೇಲಿ ಇರ್ತಾನೆ. ಬಟ್ ರಾಹು ಬಂದು ಶನಿ ಥರನೇ ನಿಮಗೆ ಫಲ ಕೊಡ್ತಾನೆ. ಮತ್ತು ಏನು ಗೊತ್ತಾ, ಸಂತಾನದಲ್ಲಿ ಡಿಲೇ ಆಗ್ಬೋದು ಅಥವಾ ಬೇರೆ ನಿಮ್ಮ ಕಾರ್ಯಗಳಲ್ಲಿ ಸ್ವಲ್ಪ ಡಿಲೇ ಆಗ್ಬೋದು. ಆದರೂ ಕೂಡ ಬೇರೆ ಒಂದು ಕಂಟ್ರಿಗೆ ಸಂಬಂಧಪಟ್ಟ ವಿಷಯದಲ್ಲಿ ನಿಮಗೆ ಇಲ್ಲಿ ಅನುಕೂಲ ಮಾಡ್ತಾನೆ. ಇಲ್ಲಿ ಕೇತು ಹಾಗೆ ನಿಮಗೆ 11ನೇ ಮನೆಯಲ್ಲಿದ್ದಾಗ ನಿಮಗೆ ಬಹಳಷ್ಟು ಅನುಕೂಲ ಮಾಡಿಕೊಡ್ತಾನೆ. ಇಲ್ಲಿ ರವಿ ಮನೆಯಲ್ಲಿರ್ತಾನೆ, ಸರ್ಕಾರಕ್ಕೆ ಸಂಬಂಧಪಟ್ಟ ವಿಷಯಗಳಿರ್ಬೋದು ಅಥವಾ ಆಸ್ತಿಗೆ ಸಂಬಂಧಪಟ್ಟ ವಿಚಾರಗಳಿರ್ಬೋದು, ಕೋರ್ಟ್ ಕೇಸ್ ಇರ್ಬೋದು ಇತ್ಯಾದಿಗಳಲ್ಲಿ ಕೂಡ ಎಲ್ಲ ನಿಮಗೆ ಇಲ್ಲಿ ಕೇತು ನಿಮಗೆ ಇಲ್ಲಿ ಅನುಕೂಲ ಮಾಡಿಕೊಡ್ತಾನೆ. ಎಲ್ಲ ಗ್ರಹಗಳು ನಿಮಗೆ ಮತ್ತೆ ಮಾರ್ಚ್ ಏಪ್ರಿಲ್ನಿಂದ ಶನಿ ಬಂದು 6ನೇ ಮನೆಗೆ ಬರ್ತಾರೆ. ಇಲ್ಲಿ ಗುರು ಬಂದು ಮೇ 19ರ ನಂತರ ನಿಮಗೆ ಇಲ್ಲಿ ಗುರುಬಲನೂ ಬರುತ್ತೆ. ಎಲ್ಲ ರೀತಿಯಲ್ಲಿ ನಿಮಗೆ ರಾಜಯೋಗ ಬರುತ್ತೆ. ಸ್ವಲ್ಪ ಕಾಲ ಅನುಭವಿಸಿ, ಯಾಕಂದರೆ ನಿಮ್ಮದು ಸುಖ ಪಡುವ ರಾಶಿ, ಸುಖ ನಿಮಗೆ ಖಂಡಿತ ಬರ್ತಾ ಇದೆ. ಆದರೆ ಸುಖ ಬಂತು ಅಂತಂದರೆ ಎಲ್ಲವನ್ನು ನೀವು ಮರಿಬಾರ್ದು. ಯಾಕಂದರೆ ನೀವು ಕಷ್ಟಪಟ್ಟ ದಿನಗಳು ನಿಮಗೆ ನೆನಪಿರಬೇಕು. ಮತ್ತು ನೀವು ಕಷ್ಟಪಡುವಂಗೆ ಆಗಬಾರ್ದು. ನೀವು ಕರ್ಮಗಳನ್ನು ಈಗ ತೊಳ್ಕೊಂಡು ಹೋಗ್ತಾ ಇದ್ದೀರಾ, ನಿಮ್ಮ ಕಂಪ್ಲೀಟ್ ಕರ್ಮ ತೊಳ್ಕೊಂಡು ಹೋಗ್ತಾ ಇದೆ. ಅದಕ್ಕೋಸ್ಕರ 2025 ನಿಮಗೆ ಕ್ರೋಧಿನಾಮ ಸಂವತ್ಸರದಿಂದ ವಿಶ್ವಾವಸು ನಾಮ ಸಂವತ್ಸರ ನಿಮಗೆ ಒಳ್ಳೆಯದಾಗಲಿ, ಅಭಿವೃದ್ಧಿಯಾಗಲಿ, ನಿಮ್ಮ ಒಂದು ಮನೆಯಲ್ಲಿ ಚೆನ್ನಾಗಿರಲಿ, ಸುಖ ಸಂತೋಷ ಸಮೃದ್ಧಿಯಾಗಲಿ, ಶಾಂತಿ ಸಮಾಧಾನ ನೆಲೆಸಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಕೂಡ ಇಲ್ಲಿ ಮಾಡಿ.